Audio Jungle.
ತಾಲೂಕಿನ ಹೆಬ್ಬಸಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಣದಹೊಳೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯರಾದ ಉಮಾದೇವಿ ಅವರ ಮೇಲೆ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ವಿಚಾರ ಎಂದು ಎಸ್ಡಿಎಂಸಿ ಸಮಿತಿ ಸ್ಪಷ್ಟಪಡಿಸಿದೆ. ಸಕಲೇಶಪುರ ತಾಲೂಕಿನ ಹೆಬ್ಬಸಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಣದಹೊಳೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಉಮಾದೇವಿ ಅವರ ಮೇಲೆ ದಿನಾಂಕ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪತ್ರಿಕೆ ಒಂದರಲ್ಲಿ ಮಕ್ಕಳಿಗೆ ಕಿರುಕುಳ, ಮುಖ್ಯ ಶಿಕ್ಷಕಿ ಅಮಾನತು ಮಾಡುವುದಾಗಿ ರಕ್ಷಣಾ ವೇದಿಕೆ ಆಗ್ರಹಿಸಿದೆ ಎಂದು ಪ್ರಕಟವಾದ ಹಿನ್ನೆಲೆ ಅದೇ ದಿನ ಮೂರು ಐವತ್ತರ ಸಮಯದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಪೋಷಕರು ಕೂಡಲೇ ಶಾಲೆಗೆ ಆಗಮಿಸಿ ಈ ವಿಚಾರವಾಗಿ ಚರ್ಚಿಸಿದಾಗ ಕಳೆದ ಎಂಟು ದಿನಗಳಿಂದ ಗ್ರಾಮಕ್ಕೆ ನೀರು ಬಿಡದ ಹಿನ್ನೆಲೆ ಶಾಲೆಯಲ್ಲಿ ಕೂಡ ನೀರು ಇರುವುದಿಲ್ಲ ಹಾಗೂ ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೋಬಳಿ ಮಟ್ಟದ ಸ್ಪೋರ್ಟ್ಸ್ ಇದ್ದ ಕಾರಣ ಮುಂಜಾನೆ ಮಕ್ಕಳು ಶಾಲೆಗೆ ಆಗಮಿಸಿರುತ್ತಾರೆ. ಆ ದಿನ ಮುಖ್ಯೋಪಾಧ್ಯಾಯರಾದ ಉಮಾದೇವಿ ಹಾಗೂ ಶಿಕ್ಷಕಿ ಶ್ರುತಿರವರು ಮಕ್ಕಳನ್ನು ಬೆಳಗ್ಗೆ ಎಂಟು ಗಂಟೆಗೆ ಸ್ಪೋರ್ಟ್ಸ್ಗೆ ಕರೆದುಕೊಂಡು ಹೋಗಲು ನಿಯೋಜಿಸಲಾಗಿರುತ್ತದೆ. ಆದರೆ ಆ ದಿನ ಭಾರಿ ಮಳೆ ಇದ್ದ ಕಾರಣ ಹೋಬಳಿ ಮಟ್ಟದ ಸ್ಪೋರ್ಟ್ಸ್ ಮುಂದೂಡಲಾಗಿದ್ದ ಕಾರಣ ಪ್ರಾಕ್ಟೀಸ್ ಮಾಡಿದ ನಂತರ ವಿದ್ಯಾರ್ಥಿಗಳು ಕೆಸರಿನಲ್ಲಿ ಆಟ ಆಡಿದ ಕಾರಣ ಶೂ ಮತ್ತು ಕೈ ಕಾಲು ತೊಳೆಯಲು ಹಾಗೂ ಶೌಚಾಲಯಕ್ಕೆ ನೀರು ಆವರಣದಲ್ಲಿ ನೀರು ಇಲ್ಲ ನೀರು ತರುವುದು ತಿಳಿದು ಬಂದಿರುತ್ತದೆ. ಆದರೆ ಬೇರೆ ತರ ವಿದ್ಯಾರ್ಥಿಗಳ ಮೇಲೆ ಯಾವುದೇ ಕಿರುಕುಳವಾಗಿರುವುದಿಲ್ಲ ಎಂಬುದಾಗಿ ತಿಳಿದಿರುತ್ತದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಪೋಷಕರು ತಿಳಿಸಿರುತ್ತಾರೆ. ಇದು ಶಾಲೆಯ ಮುಖ್ಯೋಪಾಧ್ಯಾಯರ ಮೇಲೆ ಯಾರು ಉದ್ದೇಶಪೂರ್ವಕವಾಗಿ ಇಲ್ಲಸಲ್ಲದ ಆರೋಪ ಮಾಡಿದ್ದು ಇದು ಖಂಡನೀಯ. ಮುಖ್ಯೋಪಾಧ್ಯಾಯಿನಿ ಉಮಾದೇವಿಯವರು ಈ ಶಾಲೆಗೆ ಬಂದ ನಂತರ ಶಾಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಹೊಂದಿದ್ದು ಬೇರೆ ಕಡೆ ಟಿಸಿ ತೆಗೆದುಕೊಂಡು ಹೋಗುತ್ತಿದ್ದ ಮಕ್ಕಳು ಸಹ ಇದೇ ಶಾಲೆಯಲ್ಲಿ ಉಳಿಯುವಂತಾಗಿದೆ ಎಂದರು. ಮಕ್ಕಳ ಮೇಲೆ ದೌರ್ಜನ್ಯ ಇತರ ಸಮಸ್ಯೆ ಇದ್ದಲ್ಲಿ ಎಸ್ಡಿಎಂಸಿ ಮೊದಲು ಗಮನಕ್ಕೆ ತಂದು ಕೂಡಲೇ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿರುತ್ತಾರೆ. ಶಿಕ್ಷಕಿಯ ಮೇಲೆ ಇಲ್ಲಸಲ್ಲದ ಆಪಾದನೆ ಮಾಡಿದವರ ವಿರುದ್ಧ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ ಕ್ರಮ ಜರುಗಿಸುವುದಾಗಿ ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಧರಣಿ ಥೋಮಸ್ ಸೇರಿದಂತೆ ಸದಸ್ಯರು, ಪೋಷಕರು, ಗ್ರಾಮಸ್ಥರು ಹಾಜರಿದ್ದರು. M B Umesh, T V forty six Malenadu news, Sakleshpur.
ಹಾಗಾಗಿ ನಾ ಯಾರೇ ತಪ್ಪಿತಸ್ಥರಿದ್ರು ಕೂಡ ಅವ್ರ ವಿರುದ್ಧ ನಾವು ಕಾನೂನು ಕ್ರಮ ತಗೊಂಡೇ ತಗೊಳ್ತೀವಿ. ಮುಖ್ಯವಾಗಿ ಹೇಳೋದಾದ್ರೆ, ನಮ್ಮ ಶಿಕ್ಷಕ ವೃಂದದವ್ರನ್ನ ಅಮಾನತು ಮಾಡ್ಲಿಕ್ಕೆ ನಿಮಗೇನ್ ರೈಟ್ಸ್ ಇದೆ? ನೀವ್ಯಾರು ಅಮಾನತು ಮಾಡ್ಲಿಕ್ಕೆ? ನಿಮಗೇನ್ ರೈಟ್ಸ್ ಇದೆ ಅಮಾನತು ಮಾಡ್ಲಿಕ್ಕೆ?
ನಮ್ಮ ಎಷ್ಟೇ ಸ್ವಲ್ಪ ಹೇಳಿದೀವ ನಿಮ್ಮ ಹತ್ರ.
ನಮ್ಮ ಊರವ್ರೇ, ನಮ್ಮ ಶಾಲೆ, ನಾವು ಅಮಾನತು ಮಾಡಿ ಅರ್ಜಿ ಕೊಡ್ಬೇಕು. ನೀವ್ಯಾರು ಕೊಡ್ಲಿಕ್ಕೆ? ನೀವ್ಯಾರು ಅಮಾನತು ಮಾಡ್ಲಿಕ್ಕೆ? ನಿಮಗೇನ್ ರೈಟ್ಸ್ ಇದೆ? ನಾವೀಗ ನಿಮ್ಮ ಸಂಘಟನೆ ವಿರುದ್ಧ ನಾವು ಕೆಟ್ಟದಾಗಿ ಮಾತಾಡಿದ್ರೆ ನಿಮ್ಮ ಸಂಘಟನೆಗೆ ಎಷ್ಟು ಕೆಟ್ಟ ಹೆಸರು ಬರೋದಿಲ್ಲ. ನೀವು ಒಳ್ಳೆ ಸಂಘಟನೆ ಅಂತ ಇಟ್ಕೊಂಡಿದ್ದೀರಿ ಸರ್. ದಯವಿಟ್ಟು ಈ ರೀತಿ ತಪ್ಪು ಮಾಡೋ ಕಲ್ಪನೆಯನ್ನ ಮಾಡಬಾರ್ದು ನೀವು. ಒಂದು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರಿ ಶಾಲೆಗಳಿಗೆ ಯಾವುದೇ ರೀತಿ ಟೀಚರ್ಸ್ಗಳು ಸಿಗ್ತಿಲ್ಲ ಅಂತ ಪರದಾಡ್ತಿದ್ವಿ. ಗೌರ್ಮೆಂಟ್ ಶಾಲೆಗಳಿಗೆ ಯಾವುದೇ ರೀತಿ ಶಿಕ್ಷಕರು ಸಿಗ್ತಾ ಇಲ್ಲ ನಮಗೆ, ಅಷ್ಟು ಪರದಾಡ್ತಿದ್ವಿ ಸರ್ಕಾರಿ ಶಾಲೆಗೆ. ಆಮೇಲೆ ಬಹುಮುಖ್ಯವಾಗಿ ಹೇಳೋದಾದ್ರೆ, ಇಲ್ಲಿ ಬಂದಿರತಕ್ಕಂಥ ಮುಖ್ಯೋಪಾಧ್ಯಾಯರು ಉಮಾದೇವಿ ಮೇಡಮ್ ಬಂದ ಮೇಲೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನು ಕೂಡ ಬಳಸಿಕೊಂಡು ಅಭಿವೃದ್ಧಿ ಮಾಡಿದ್ದಾರೆ. ಆ ನಿಟ್ಟಲ್ಲಿ ಆಮೇಲೆ ಗ್ರಾಮಸ್ಥರಲ್ಲಿ ಇಲ್ಲಿ ಲೋಕಲ್ ಗ್ರಾಮಸ್ಥರ ದಾನಿಗಳ ಮುಖಾಂತರ ಕೂಡ ಈ ಒಂದು ಶಾಲೆ ಇವತ್ತು ಅಭಿವೃದ್ಧಿ ಮಟ್ಟದಕ್ಕೆ ಬರ್ತಾ ಇದೆ. ಇವತ್ತು ನಮ್ಮ ಮಕ್ಕಳು, ಇವತ್ತು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ ಸರ್, ನಾಳೆ ನಮ್ಮ ಮಕ್ಕಳು ಏನಾದ್ರು ಓದದಲ್ಲೇ ಇದ್ರೆ ನೀವು ಕಾರಣ ಆಗ್ತೀರಾ? ನೀವು ಬರ್ತೀರಾ ನಮ್ಮ ಮಕ್ಕಳಿಗೆ? ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ತೊಂದರೆ ಆಗುತ್ತೆ, ನೀವು ಬರ್ತೀರಾ ಆಗ?
ನಾವು ಕೇಳ್ತಕ್ಕಂಥ ಇವತ್ತು ನಮ್ಮ ಶಾಲೆ ನಲಿಕಲಿ ರೂಮ್ ಆಗಿರ್ಬೋದು ಅಥವಾ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಈಗಾಗಲೇ ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಶಾಲೆ ಮಕ್ಕಳಿಗೆ ತೋರಿಸ್ತಾ ಇರ್ತೀವಿ. ಇವತ್ತು ಆ ಮೇಡಮು ಅಷ್ಟು ಸ- ಸಹ ಶಿಕ್ಷಕರು ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಶಾಲೆ ಇವತ್ತಿನವರೆಗೂ ನಡೀತಾ ಬರ್ತಾ ಇದೆ. ಯಾರೋ ಕಿಡಿಗೇಡಿಗಳಿಂದ ಒಬ್ಬರಿಂದ ನೀವು ಈ ಥರ ಪೇಪರ್ ಸ್ಟೇಟ್ಮೆಂಟ್ ಕೊಡೋದು ನನಗಂತೂ ಇದು ಯಾ ಬೇಸರವಾದ ಸಂಗತಿ ಸರ್. ದಯವಿಟ್ಟು ನೀವು ಸ್ಕೂಲಿಗೆ ನಾಳೆನೇ ಭೇಟಿ ಕೊಡ್ತಿರೋ ಕೊಡಿ, ನಿಮ್ಮ ಸಂಘಟನೆಯವರೆಲ್ಲ ಕರೆತನ್ನಿ. ಇದನ್ನು ಎಲ್ಲಿ ನಡೆದಿದೆಯೋ ಅಲ್ಲಿ ನೀವು ಬ- ಬಹಿರಂಗವಾಗಿ ಚರ್ಚೆ ಮಾಡಿ ನಮಗೆ ನೀವು ಕ್ಲಾರಿಫೈ ಕೊಡಬೇಕು.